ಕಾಮ, ಕ್ರೋಧ, ಮದ, ಮತ್ಸರ ಅದಿಲ್ಲ ಇಲ್ಲಿ. ಒಂದು ಕುಟುಂಬದ ಒಳಗಡೆ ನಾವು ಸೇರಿಬಿಟ್ಟಿದ್ದೇವೆ, ಒಂದು ಕುಟುಂಬದ ಸಂಬಂಧಿಕರಾಗಿದ್ದೇವೆ ನಾವು. ಈ ಶುದ್ಧತೆ ಹೇಳುವಂತದ್ದು ಹಳ್ಳಿಯಲ್ಲಿದ್ದೇವೆ, ನಾವು ಪೇಟೆಯಲ್ಲಿ ಇಲ್ಲ. ಆ ತರದ ಅವಿಭಕ್ತ ಕುಟುಂಬದ ಕುಟುಂಬ ವ್ಯವಸ್ಥೆ ಕಲ್ಪನೆ ಕುಟುಂಬವೇ ಇಲ್ಲದೆ ಇರುವಂತಹ ಕಾಲದಲ್ಲಿ ನೋಡ್ಲಿಕ್ಕೆ ಒಂದು ಸದವಕಾಶ ದುರ್ಗದವ್ರ ಮನೆಯಲ್ಲಿ. ಯಾಕೆ ಕುಟುಂಬ ಇಲ್ಲ ಅಂತ ಹೇಳ್ತೇನೆಂದ್ರೆ, ಬೆಂಗಳೂರಿನಲ್ಲಿ ಕುಟುಂಬ ಇಲ್ಲ, ನಾನು ಬೇರೆ, ಹೆಂಡತಿ ಬೇರೆ, ನಾ ನಾವಿಬ್ರು ಬೇರೆ, ಮಕ್ಕಳು ಬೇರೆ. ಈ ಬೇರೆ ಹೇಳುವಂಥದ್ದು ಅಡ್ಡಗೋಡೆಗಳಾಗ್ಬಿಟ್ಟದೆ. ಒಟ್ಟು ಹೇಳುವಂತ ಅವಿಭಕ್ತ ಹೇಳುವಂಥದ್ದಿಲ್ಲ, ಏನಿದ್ರು ವಿಭಕ್ತ ಅಲ್ಲ, ಮನಸ್ಸೇ ವಿಭಕ್ತ ಆಗೋದು. ಬಹಳ ವರ್ಷಗಳ ನಂತರ ಇದನ್ನು ನೋಡ್ಲಿಕ್ಕೆ ಅವಕಾಶ ಆಯ್ತು. ಆ ಕಾರಣಕ್ಕಾಗಿ ಈ ಸಂಘಟನೆಗೆ ಒಂದು ದೊಡ್ಡ ಸಂದೇಶ ಇದೆ. ಈಗ ನಾವು ಒಂದು ಸಹಕಾರಿ ಸಂಘ, ನಮ್ಮ ಕುಟುಂಬ ಸಹಕಾರಿ ಸಂಘದಲ್ಲಿ ಒಂದು ತಾಳಮದ್ದಲೆ ಮಾಡಿಸ್ತಾರೆ, ಮಾರ್ಕೆಟಿಂಗ್ ಸೊಸೈಟಿಯಲ್ಲಿ ಒಂದು ಯಕ್ಷಗಾನ ಮಾಡಿಸ್ತಾರೆ. ಒಂದು ಕುಟುಂಬದ ಕಲ್ಪನೆಯಲ್ಲಿ ಮಾಡುವಂಥದ್ದು ಅದು. ಒಂದು ಸಹಕಾರಿ ಸಂಘದ ಎಲ್ಲಾ ಸದಸ್ಯರು ಸೇರಿ ನಮ್ದೊಂದು ಕುಟುಂಬ, ನಮ್ಮ ಕುಟುಂಬದ ಕಾರ್ಯಕ್ರಮ ಅದು. ನನ್ನ ಅಭಿಪ್ರಾಯ, ನಾಳೆಗೆ ಸಾರ್ವಜನಿಕ ಗಣೇಶೋತ್ಸವ ಬರಲಿ ಅಥವಾ ನವರಾತ್ರಿ ಬರಲಿ, ಮತ್ತೊಂದು ಬರಲಿ, ಯಾವುದೇ ರೂಪದಲ್ಲಿ ಯಾರ್ಯಾರಿಗೆ ಸಾಧ್ಯ ಉಂಟೋ ಅವರು ಕುಟುಂಬದಲ್ಲಿ ಶಕ್ತಿ ಇದ್ದಂತ ಜನ ಕುಟುಂಬದ ಸದಸ್ಯರನ್ನು ಸೇರಿಸಿ ನಾಲ್ಕು ಜನರನ್ನ ಕರೆದು ಎಲ್ಲಾ ಮನೆಗಳಲ್ಲೂ ಸದಾಶಿವ ದುರ್ಗದ ಈ ತರದ ಕಾರ್ಯಕ್ರಮ ಆದ್ರೆ ನಮ್ಮ ಯಕ್ಷಗಾನ, ಪುರಾಣ, ನಮ್ಮ ಮಹಾಭಾರತ, ರಾಮಾಯಣ ಯಾವುದೂ ಸಹಿತ ಸಾಯೋದಿಲ್ಲ. ಇನ್ನೊಂದು ಸಾವಿರ ವರ್ಷ ಹೋದರೂ ಸಹಿತ ಜೀವಂತವಾಗಿರ್ತದೆ. ಮೂರು ದೃಷ್ಟಾಂತಗಳು ಹೇಳಿದ ಬಗ್ಗೆ, ಯಾಕೆ ಭಾಷಣ ಉದ್ದ ಆಗ್ಬಾರ್ದು. ದೂರದ ದಾವಣಗೆರೆಯವರು ಸಹಕರಿಸಿದ್ದಾರೆ, ಅವರಿಗೂ ಧನ್ಯವಾದಗಳನ್ನು ಹೇಳ್ತೇನೆ. ವೇದಿಕೆ ಮೇಲೆ ರವಿ ನನ್ನ ಜೊತೆಗೆ ಮೂವತ್ತೈದು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ನನ್ನ ಜೊತೆಗೆ ದುಡಿದಿದ್ದಾರೆ. ಎಸ್ ಆರ್ ಹೆಗಡೆ ಅವರು ಈ ಕ್ಷೇತ್ರದಲ್ಲಿ ಅನುಗೂಡಕ್ಕೆ ಬಂದು ಬಹಳ ದೊಡ್ಡ ಸೇವೆಯನ್ನ ಮಾಡಿದ್ದಾರೆ. ವೇದಿಕೆ ಮೇಲೆ ಎಲ್ಲರೂ ನಾವೆಲ್ಲ ಇದ್ದೇವೆ. ಎರಡು ಮುಖ್ಯವಾದಂತ ಎರಡು ಮೂರು ಆಲೋಚನೆಗಳು. ನನಗೆ ತವರು ಮನೆ ಸುದ್ದಿ ಹೇಳಿದ್ರು. ಶುದ್ಧವಾದಂತ ದೂರದ ಹಳ್ಳಿಯಲ್ಲಿ ಒಮ್ಮೆ ಆಲೋಚನೆ ಮಾಡಿ, ತೊಂಬತ್ತು ವರ್ಷದ ಹತ್ತಿರ ಅಜ್ಜಿ, ಒಂದು ಹತ್ತು ಹದಿನೈದು ವರ್ಷದ ಒಳಗಡೆ ಅವರಿಗೆ ಮದುವೆ ಆಗಿರ್ತದೆ ಆಗಿನ ಕಾಲದಲ್ಲಿ. ಕನಿಷ್ಠ ಎಪ್ಪತ್ತೈದು ವರ್ಷದ ಹಿಂದೆ ಈ ಹಳ್ಳಿ ಮನೆಗೆ ಬಂದಿದ್ದಾರೆ ಅವರು. ಇಲ್ಲಿ ಕಾಡು, ಹುಲಿ, ಬೇರೆ ವನ್ಯ ಪ್ರಾಣಿಗಳು, ದೀಪ ಇರಲಿಲ್ಲ, ಯಾವುದೋ ಒಂದು ಕತ್ತದ ದೀಪ ಹಚ್ಚುವಂಥದ್ದು. ಯಾವ ಕಾಲ ನೆನಪು ಮಾಡ್ಕೊಳ್ಳಿ, ಅಜ್ಜಿಯ ಕಾಲ ನೆನಪು ಮಾಡ್ಕೊಳ್ಳಿ, ಏನು ಕಷ್ಟಪಟ್ಟಿರ್ಬೋದು ಅವರು ಆಗಿನ ಕಾಲದಲ್ಲಿ. ಮಕ್ಕಳಿಗೆ ಕಲಿಸ್ತಾರೆ, ಶಿಕ್ಷಣವಂತರಾಗ್ತಾರೆ. ಇವತ್ತು ಈ ತರದ ಒಂದು ವಾತಾವರಣ ನೋಡುವಂದಕ್ಕೆ ಜೀವಂತವಾಗಿರ್ತಾರೆ. ಅವ್ರ ಮನೆಯವರು ಎಷ್ಟು ಶ್ರಮ ಪಟ್ಟಿರ್ಬೋದು, ಸದಾಶಿವ ಅವರು ನೆನಪು ಮಾಡ್ಕೊಳ್ಳುವಂಥದ್ದು ಎಷ್ಟು ಅರ್ಥಪೂರ್ಣ ಇದೆ ಇವತ್ತು. ಕಾರಣ ಏನು ಅಂತಂದ್ರೆ, ಏನೂ ಇಲ್ಲದ ಶೂನ್ಯದಿಂದ ಸೃಷ್ಟಿ ಮಾಡಿದ್ದಾರೆ ಇದನ್ನೆಲ್ಲ. ಅಂಥ ದೊಡ್ಡ ತಾಯಿಗೆ ಸನ್ಮಾನ, ಕಲಾವಿದರಿಗೆ ಸನ್ಮಾನ ಆಗಿದೆ. ನಮಗೆ ಈ ಹೆಣ್ಮಕ್ಳೆಲ್ಲ ಬಡಿಸ್ಲಿಕ್ಕೆ ನನ್ನ ಕಷಾಯ ತಂದು ಕೊಟ್ರು.
ದೂರದ ಹಳ್ಳಿಯಲ್ಲಿ ಹೋದಾಗ ದೋರಣಗೆರೆ ಹೇಳುವಂತ ಗುಡ್ಡಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಈಗೆಲ್ಲ ಮೂವತ್ತೈದು ವರ್ಷದ ಹಿಂದೆ ಹೋಗಿದ್ದೆ ನಾನು. ಅಲ್ಲಿ ಹೆಣ್ಣು ಮಗಳು ಬಂದು ಎಷ್ಟು ಪ್ರೀತಿಯಿಂದ ಬಡಿಸೋದು ಅದು ಇದು. ನಾನು ಒಂದು ಒಳ್ಳೆಯ ಆವಾಗ ದೃಷ್ಟಾಂತ ಹೇಳಿದೆ. ಈ ಹೆಣ್ಣು ಮಕ್ಕಳಿಗೆ ತವರು ಮನೆಗೆ ನೆನಪಾದ್ರೆ ಅಥವಾ ಸೊಸೆಂದ್ರಿಗೆ ನೆನಪಾದ್ರೆ, ಮಗಳಿಗೆ ಮನೆಗೆ ಹೋಗಿರ್ತಾರೆ, ಈ ಪರಸ್ಪರವಾಗಿ ಸೊಸೆ ಇರ್ಬೋದು ಮಗಳಿರ್ಬೋದು, ನೆನಪಾದಾಗ ಆ ತವರು ಮನೆ ತಾಯಿ ಹೇಳುವಂತದ್ದು ಕರುಳು ಕಿತ್ತು ಬರುವಂತದ್ದು ನೆನಪಿರ್ತದಲ್ಲ, ಅದು ಬಹಳ ಸೊಗಸಾಗಿ ಉಪಯೋಗಿಸ್ಕೊಳ್ತಿದ್ರಂತೆ ಗಂಡಸರು ಸ್ವಾರ್ಥಿಗಳು. ಈ ಗೋಕರ್ಣ ಭಟ್ರು ಯಾರಾದ್ರೂ ಇದ್ರೆ ತಪ್ಪು ತಿಳ್ಕೊಳ್ಬಾರ್ದು, ಅಥವಾ Pramod hegade ಹೇಳುವಂತ ಭಟ್ಟ. ನಮಗೆಲ್ಲ ತುಪ್ಪ ತಿನ್ನೋದು ಬಹಳ ಆಸೆ ಅಂತೆ ಗೋಕರ್ಣ ಭಟ್ರಿಗೆ ಅಂತ ಇಟ್ಕೊಳ್ಳಿ. ನಾಲ್ಕು ಜನ ಕುಂತು ಬಡಿಸ್ಬೇಕಾದ್ರೆ ನಾಲ್ಕು ಜನ ಕುಂತು ಬಡಿಸ್ಬೇಕಾದ್ರೆ ಅವರಿಗೆಲ್ಲ ತುಪ್ಪ ಕಡಿಮೆ ತಿಂತಾರೆ, ಇವನಿಗೆ ಒಂದ್ ಲೀಟರ್ ಗಟ್ಲೆ ಬೇಕು, ಅರ್ಧ ಶೇರ್ ಬೇಕು ತುಪ್ಪ. ಹಾಕೊಳ್ಳೋದು ಹೇಗೆ, ಮತ್ತು ಹಾಕು ಮತ್ತು ಹಾಕು ಹೇಳೋದು ಹೇಗೆ? ಅವನೇನ್ ಮಾಡ್ತಾನಂತ ಕೇಳಿದ್ರೆ ಹೀಗೆ ನೋಡ್ತಾ ಬರ್ತಾನೆ. ತಾಯಿ ಮನೆಯಿಂದ ಒಂದು ಪುರೋಹಿತರು ಬಂದಿದ್ದಾರೆ ನಮ್ಮ ಮನೆಗೆ. ಪುರೋಹಿತರು ಬಂದ್ಮೇಲೆ ಅವಳಿಗೆ ಲಕ್ಷ್ಯ ಅವ್ರ ಬಗ್ಗೆನೇ ಹೆಚ್ಚು. ನಮ್ಮ ತಾಯಿ ಮನೆಯಿಂದ ಬಂದಿದ್ದಾರೆ ಪುರೋಹಿತರು. ತುಪ್ಪದ ಬಿಂದಿಗೆ ಹಿಡಿತಾಳಂತೆ. ಹಿಂಗೆ ಹಿಡಿಯೋ ಹೊತ್ತಿನಲ್ಲಿ ಪುರೋಹಿತರು ಹೇಳ್ತಾರಂತೆ, ತಂಗಿ ನಿಮ್ಮನೆ ಅಬ್ಬೆ ಚಲೋ ಇದ್ದು, ಅಪ್ಪ ಚಲೋ ಇದ್ದಿದ್ದ, ಮತ್ ನಿಮ್ಮನೆ ಕೊಟ್ಟಿಗೆ ಗೌರಿ ಕರ ಹಾಕಿದ್ದು, ನಿನ್ನ ಅಣ್ಣ ತಮ್ಮ. ಇವಳು ತವರು ಮನೆ ಕತೆ ಕೇಳ್ತಾ ಕೇಳ್ತಾ ತಂಬಿಗೆ ಹಿಡಿದ ಮೇಲೆ ಎತ್ತುದಿಲ್ಲಂತೆ, ಹೀಗೆ ಹಿಡ್ಕೊಂಡಿದ್ದಾಳಂತೆ. ಅವ್ರಿಗೆ ಬೇಕಾದಷ್ಟು ತುಪ್ಪ ಬಿತ್ತು ಅಲ್ಲಿ. ಅದು ಕರಳ ಸಂಬಂಧ ಅದು ಹೆಣ್ಣು ಮಕ್ಕಳು. ಕಾಲ ಹೀಗಿಲ್ಲ ಈಗ. ತಾಯಿಗೆ ಸನ್ಮಾನ ಮಾಡ್ತಾರೆ ಈ ಮನೆಯಲ್ಲಿ. ಮೊನ್ನೆ ಒಂದು ಘಟನೆ ನಡೆದೆ ಪೇಪರ್ನಲ್ಲಿ. ಈ ತರ ತಾಯಂದ್ರ ನೋಡೋ ಮಕ್ಕಳಿಲ್ಲ ಈಗ ಜಗತ್ತಿನಲ್ಲಿ. ಯಲ್ಲಾಪುರ ತಾಲೂಕಿನಲ್ಲಿದ್ದಾರೆ. ನಾ ಹೇಳೋದು ಮುಂಬೈ ಅಥವಾ ಅಮೆರಿಕಾದಲ್ಲಿ ಇಲ್ಲ ಈಗ. ಹಣ ಈಗ ಎಲ್ಲ ಹಣ, ತಾಯಿ ತಂದೆ ಮಕ್ಕಳು ಎಲ್ಲ ಹಣದಿಂದ ಖರೀದಿ ಮಾಡ್ತಾರೆ. ಯಕ್ಷಗಾನ, ಮನರಂಜನೆ, ಸಾಹಿತ್ಯ ಎಲ್ಲ ಜ್ಞಾನರಾಶಿ ಹಣ, ಹಣಕ್ಕೆ ಸಂಬಂಧಪಟ್ಟಂತದ್ದು. ವೃದ್ಧಾಶ್ರಮದಲ್ಲಿ ಈಗ ಎಲ್ಲ ಸೇರಿಸ್ಬಿಡ್ತಾರೆ. ಒಂದು ಮಗ ಅಮೆರಿಕಾದಲ್ಲಿ ಇರ್ತಾನೆ, ಅಲ್ಲಿಯೇ ಮದುವೆ ಆಗ್ತಾನೆ, ಅವನಿಗೆ ಸಂಬಂಧಗಳ ಕೊಡದು ಹೋಗಿರ್ತದೆ, ಅವನು ತಾಯಿಗೆ ಸಾಕಲಿಕ್ಕೆ ಆಗುವುದಿಲ್ಲ, ವೃದ್ಧಾಶ್ರಮದಲ್ಲಿ ಸೇರಿಸಿದ್ದಾನೆ. ತಾಯಿ ಶೀಕ್ ಬಿದ್ದಿದ್ದಾಳಂತೆ, ಸಾಯುವ ಅಂಚಿನಲ್ಲಿದ್ದಾಳೆ. ತಾಯಿ ಹೇಳ್ತಾಳಂತೆ, ಕೈ ಮುಗಿತೇನೆ, ಒಂದ್ಸಲ ಮಗನನ್ನು ಕರ್ಸ್ಕೊಡಿ, ಕಣ್ಣನಲ್ಲಿ ನೋಡು ಸಾಯ್ತೇನೆ, ಕಣ್ಣನಲ್ಲಿ ನೋಡು ಸಾಯ್ತೇನೆ, ಕಣ್ಣನಲ್ಲಿ ನೋಡು ಸಾಯ್ತೇನೆ ಅಂತ ಹೇಳ್ತಾಳಂತೆ. ಆ ತಾಯಿ ಸತ್ತು ಹೋಗ್ತಾಳೆ. ಅವನು ಆ ತಾಯಿ ಸಾಯೋದಿಲ್ಲ, ಸಾಯುವ ಅಂಚಿನಲ್ಲಿದ್ದಾಳೆ. ಫೋನ್ ಮಾಡ್ತಾರೆ ಮಗನಿಗೆ, ಅಲ್ಲಿ ನೋಡ್ಕೊಳ್ಳೋರು. ತಾಯಿ ನೀವು ಬೇಕು ಬೇಕು ಹೇಳ್ತಾಳೆ, ಸಾವಿನ ಅಂಚಿನಲ್ಲಿದ್ದಾಳೆ, ಒಂದ್ಸಲ ಬಂದ್ಬಿಡು. ಅವ ಹಣವಂತ, ದೊಡ್ಡ ಶ್ರೀಮಂತ ಅವ. ಅವ ಹೇಳ್ತಾನಂತೆ, ಏ ನೀನು ವೃದ್ಧಾಶ್ರಮ ಕಟ್ಟಿದ್ದು ಹಣಕ್ಕಾಗಿ, ನನ್ನ ಹತ್ರ ಹಣ ಇದೆ, ನನ್ನ ಹಣದಿಂದ ತಾಯಿಯನ್ನು ಸಾಕಲಿಕ್ಕೆ ನಿನಗೆ ಹಣ ಕೊಟ್ಟಿದ್ದೇನೆ, ಹಣ ಕೊಟ್ಟಿದ್ದೆ ಅಷ್ಟೇ ಅಲ್ಲ, ಸತ್ತ ನಂತರ ಅವಳನ್ನ ಬಸ್ ಶವ ಸಂಸ್ಕಾರ ಮಾಡ್ಲಿಕ್ಕೂ ಹಣ ಡಿಪಾಸಿಟ್ ಮಾಡಿದ್ದೇನೆ. ನನ್ನ ಹಣದಿಂದ ಎಲ್ಲ ನಡೀತಾ ಇದೆ. ಸಾಧ್ಯ ಇದ್ರೆ ನನಗೆ ಫೋನ್ ಮಾಡಿ ಕಿರಿಕಿರಿ ಮಾಡಬೇಡ, ತಾಯಿಗೆ ಸುಟ್ಟಾಕು, ಸುಟ್ಟು ಹಾಕಿದ ಮೇಲೆ ಒಂದಿಷ್ಟು ಭಸ್ಮ ಇಡು, ಪುರ್ಸತ್ತಾಗ ನನಗೆ ಒಂದು ತಿಂಗಳ ಆರು ತಿಂಗಳ ನಂತರ ಬಂದಾಗ ಒಂದು ಚೀಟಿ ಭಸ್ಮ ಕೊಡು, ಗಂಗಾ ನದಿಯಲ್ಲಿ ಹಾಕ್ತೇನೆ, ಹಣದಿಂದ ನಡೆಸೋ ತಾಯಿ ಸೇವೆ ಅಂತ ಹೇಳ್ತಾನಂತೆ. ಎಲ್ಲಿದೆ ತಾಯಿ ಮಗನ ಸಂಬಂಧ? ತಾಯಿಗೆ ಕರುಣಿದೆ, ಮಗನಿಗೆ ನೋಡಬೇಕು, ಮಗನಿಗಿಲ್ಲ ಹಣದ ಮುಂದೆ. ಯಾಕೆ ಯಾವ್ದೋ ಮದುವೆ ಆಗಿದ್ದಾನ ಅಲ್ಲಿ, ತಾಯಿ ಸಂಬಂಧ ಇಲ್ಲ ಅದು. ಇದು ನಡೆದಂತ ಘಟನೆ ಇದು. ಮೊನ್ನೆ ಒಂದು ಚರ್ಚ್ನಲ್ಲಿ ಒಂದು ಎಷ್ಟು ಕರುಳು ಕಿತ್ತು ಬರುವಂತದ್ದು ಒಂದು ಇದಾಯ್ತು. ಒಂದು ದೃಷ್ಟಾಂತ ಹೇಳಿದ್ರು ಒಬ್ರು ಫಾದರ್ ಅವರು. ಒಂದು ಕೂಲಿಯ ತಾಯಿಗೆ ಒಂದು ಮಗ ಇದ್ದಾನೆ. ಆ ಮಗ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಹೋಗ್ತಾನೆ. ಅವನು ಟೈ ಬಿ ಎಲ್ಲ ಕಟ್ಕೊಂಡು ಶ್ರೀಮಂತ ಮಕ್ಕಳ ಜೊತೆ ಕಲಿತಾ ಇದ್ದಾನೆ. ಅವನು ಅವನು ಕಲಿತಾ ಇದ್ದಾನೆ. ಈ ತಾಯಿ ಕುರೂಪಿ, ಒಂದು ಕಣ್ಣಿಲ್ಲ. ಮಗ ಶಾಲೆಯಲ್ಲಿ ಹ್ಯಾಕ್ ಕಲಿತಾನೆ, ಸಂತೋಷ ಪಡಬೇಕು, ನನ್ನ ಮಗ ಇಂಗ್ಲಿಷ್ ಕಲಿತಾನೆ, ಕೂಲಿ ಮಾಡ್ಕೊಂಡು ಕಲಿಸ್ತಾ ಇದ್ದಾಳೆ. ಅವನು ಬಂದ್ಬಿಡ್ತಾನೆ ಬಂದ್ಬಿಡ್ತಾಳೆ ಶಾಲೆಗೆ. ಅವಳ ದೋಸ್ತರೆಲ್ಲ ಚೇಷ್ಟೆ ಮಾಡ್ತಾರೆ, ಎಂತ ತಾಯಿ ಏನೋ ನೀನು, ಕುರೂಪಿ ಇದ್ದಾಳೆ, ಕರಿ ಬಣ್ಣದವಳು ಇದ್ದಾಳೆ, ಒಂದು ಕಣ್ಣಿಲ್ಲ, ಯಾವುದೋ ಒಂದು ಗೊಡ್ಡ ಹೆಣ್ಣು ಮಗಳಿದ್ದಂಗಿದ್ದಾಳೆ, ಏನವಳು. ಅವನಿಗೆ ಇನ್ಸಲ್ಟ್ ಆಗ್ಬಿಡ್ತದೆ. ಅವನ ತಾಯಿಗೆ ಹೇಳ್ತಾನೆ ಮನೆಗೆ ಬಂದು, ನಾಳೆಯಿಂದ ನೀ ಶಾಲೆಗೆ ಬರಬಾರ್ದು. ಯಾಕೆ ಮಗ? ನಿನ್ನ ಕುರೂಪ ನೋಡ್ಲಿಕ್ಕೆ ಆಗೋದಿಲ್ಲ, ನನ್ನ ಗೆಳೆಯರೆಲ್ಲ ಬಹಳ ಇನ್ಸಲ್ಟ್ ಮಾಡ್ತಾರೆ ನನಗೆ, ನಿನ್ನ ಕುರೂಪ ಮುಖ ತಗೊಂಡು ನನ್ನ ಶಾಲೆಗೆ ಬರಬೇಡ, ಅಲ್ಲೆಲ್ಲ ಇಂಗ್ಲಿಷ್ ಮಾತಾಡುವ ಮಕ್ಕಳಿದ್ದಾರೆ ಅಂತ ಹೇಳಿ ತಾಯಿಗೆ ಮಾಡ್ತಾನೆ. ತಾಯಿ ಬರೋದೇ ಇಲ್ಲ ಶಾಲೆಗೆ. ಮಗ ಕಲಿತಾನೆ, ಅವನು ಡಾಕ್ಟರ್ ಆಗ್ತಾನೆ, ದೊಡ್ಡ ಶ್ರೀಮಂತ ಆಗ್ತಾನೆ, ಬೇರೆ ದೇಶದಲ್ಲಿ ಇರ್ತಾನೆ. ಎಷ್ಟೋ ದಿವಸದ ನಂತರ ತಾಯಿ ನೆನಪಾಗ್ತದೆ, ಬರ್ತಾನೆ ಹಳ್ಳಿಗೆ. ಹಳ್ಳಿಗೆ ಬಂದಾಗ ಆ ಮನೆಗೆ ದೊಡ್ಡ ಚಾವಿ ಹಾಕಿದ್ದಿರ್ತದೆ. ಪಕ್ಕದವ್ರ ಹತ್ರ ಕೇಳ್ತಾನೆ, ಈ ಮನೇಲಿ ನನ್ನ ತಾಯಿ ಇದ್ಲು, ಎಲ್ಲಿ ಏನಾಯ್ತು ಅಂತ ಹೇಳಿ. ಇಲ್ಲ, ಮಗ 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 ಅಂತ ನೆನಪು ಮಾಡ್ತಾ ಸತ್ತೋದ್ಲು ಅವಳು, ಯಾರೂ ಇಲ್ಲ, ಚಾವಿ ಹಾಕಿ ಇಟ್ಟಿದ್ದೇವೆ ಮನೇಲಿ, ಒಂದಲ್ಲ ಒಂದು ದಿವ್ಸ ಮಗ ಬರ್ತಾನೆ ಅಂತ ಹೇಳಿ ಹೇಳ್ತಾ ಹೇಳ್ತಾ ಸತ್ತೋಗಿದ್ದಾಳೆ, ಒಂದು ಚೀಟಿ ಬರೆದಿಟ್ಟಿದ್ದಾಳೆ, ಅದನ್ನ ನಿಮ್ಗೆ ಕೊಡ್ಲಿಕ್ಕೆ ಹೇಳಿದ್ದಾರೆ ಅಂತೇಳಿ ಸತ್ತು ಆರು ತಿಂಗಳ ನಂತರ ಬಂದ ಮಗನಿಗೆ ಆ ಚೀಟಿ ಕೊಡ್ತಾರೆ. ಆ ಚೀಟಿಯಲ್ಲಿ ಬರೆದಿದ್ದಾರೆ, ಮಗ ನೀ ಅಮೇರಿಕಾದಲ್ಲಿ ಸಂತೋಷವಾಗಿರ್ಬೋದು, ನಿನ್ನ ಹೆಂಡತಿ ಮಕ್ಕಳ ಜೊತೆಗೂ ಸಂತೋಷವಾಗಿರ್ಬೋದು, ನಿನಗೆ ನೋಡಬೇಕು ಅಂತ ಆಸೆ ನನಗಿತ್ತು, ಆದ್ರೆ ನೋಡ್ಲಿಕ್ಕೆ ಆಗ್ಲಿಲ್ಲ. ನಿನ್ನ ಒಂದು ಸ್ಪಷ್ಟನೆ ನಿನಗೆ ಹೇಳ್ತಾ ಇದ್ದೇನೆ, ನೀನು ಬಾಲ್ಯದಲ್ಲಿದ್ದಾಗ ನನಗೊಂದು ಶಾಲೆಗೆ ಬರಬೇಡ ಕುರೂಪಿ ಮುಖ ತಗೊಂಡು ಅಂತೇಳಿ ಹೇಳಿದ್ದೆ. ನನ್ನ ಮುಖ ಯಾಕೆ ಕುರೂಪಾಯ್ತು ಅಂತ ಹೇಳಿ ಗುಟ್ಟನ್ನು ನಿನಗೆ ಹೇಳಲಿಲ್ಲ ನಾನು. ನೀನು ಚಿಕ್ಕವನಿದ್ದಾಗ ಬಾಲ್ಯದಲ್ಲಿದ್ದಾಗ ಒಂದು ಕಂದ ನೀನು ಆಡಬೇಕಾದ್ರೆ ನಿನ್ನ ಒಣ್ಣ ಒಂದು ಕಣ್ಣು ಕಿತ್ತೋಯ್ತು. ಒಂದು ಮಗು ಕಣ್ಣಿಲ್ದೆ ಬದುಕಬೇಕು ಅಂತದ್ದು ನಾನು ಪರಿತಪಿಸ್ತಾ ಇದ್ದಾಗ ಡಾಕ್ಟರ್ ಹೇಳಿದ್ರು, ಅಮ್ಮ ನಿನ್ನ ಒಂದು ಕಣ್ಣು ತೆಗೆದು ಆ ಮಗು ಕೊಟ್ರೆ ಮಗುಗೆ ಎರಡು ಕಣ್ಣು ಕಾಣಿಸ್ತದೆ, ನಿನಗೆ ಯಾಕೆ ಕಣ್ಣು ಅಂತ ಕೇಳಿದ್ರು. ನಾ ವಿಚಾರ ಹಿಂದೆ ಮುಂದೆ ಮಾಡಲಿಲ್ಲ, ಇದ್ದ ಕಣ್ಣನ್ನು ತೆಗೆದು ಕಿತ್ತು ಡಾಕ್ಟರ್ ಹತ್ರ ಕೊಟ್ಟೆ. ಆ ಡಾಕ್ಟ್ರು ನಿನಗೆ ಆ ಮಗುವಿಗೆ ಮತ್ತೊಂದು ಕಣ್ಣನ್ನು ಕೂಡಿಸಿದ್ರು. ಮಗು ಕುರೂಪಿ ಹೇಳಿದ್ಯಲ್ಲ, ನನ್ನ ಒಂದು ಕಣ್ಣು ನಿನ್ನ ಮುಖದಲ್ಲಿದೆ, ನೀನು ಜಗತ್ತನ್ನು ನೋಡೋದು ನನ್ನ ಕಣ್ಣಿನಿಂದ ನೋಡ್ತಾ ಇದ್ದಿ, ಆ ಆ ಕಣ್ಣಿನಿಂದ ನನ್ನನ್ನೇ ನೋಡ್ಲಿಕ್ಕಾಗಿಲ್ಲ ನಿನಗೆ, ಆದ್ರೂ ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬರ್ದಿಟ್ಟಿದ್ದಾಳೆ ತಾಯಿ. ಒಂದು ತಾಯಿಗೆ ಸನ್ಮಾನ ಮಾಡುವಂತ ಮಕ್ಕಳಿದ್ದಾರೆ ಇಲ್ಲಿ, ತಾಯಿಗೆ ಸನ್ಮಾನ ಮಾಡುವಂತ ಒಂದು ವಾತಾವರಣ ಇದೆ ಇಲ್ಲಿ. ಎಷ್ಟು ಗ್ರೇಟ್ ಇದೆಲ್ಲ. ಈಗಿನ ಕಾಲ ಕೆಟ್ಟು ಹೋಗಿದೆ. ಈಗ ಮೊನ್ನೆ ಬೆಳಗಾವದಲ್ಲಿ ಶುಗರ್ ಫ್ಯಾಕ್ಟರಿ ಒಬ್ಬ ಎಂ ಡಿ ಒಂದು ಆರು ತಿಂಗಳ ಹಿಂದೆ ಪತ್ರಿಕೆಯಲ್ಲಿ ಬಂತದ್ದು. ಅವ ಏನ್ ಮಾಡಿದ್ದಾನೆ ಅಂತಂದ್ರೆ, ದೊಡ್ಡ ನೌಕರಿ ಆಗಿದೆ, ದೊಡ್ಡ ಸ್ಟೈಲಿಶ್ ಆದಂತ ಹೈ ಸೊಸೈಟಿ ಹೈ ಫ್ಯಾಷನ್ ಹೆಂಡತಿ ಇದ್ದಾಳೆ. ಈ ಮಗ ದೂರದ ಹಳ್ಳಿಯಲ್ಲಿ ಒಡೆ ಹುಕ್ಕಳಿ ಅಂತೆಲ್ಲ ರೈತ ಅವ, ಅವ ಲುಂಗಿ ಉಟ್ಕೊಂಡಿದ್ದಾನೆ, ಇಂಥದ್ದೊಂದು ಟಾವೆಲ್ ಹಾಕೊಂಡಿದ್ದಾನೆ. ಮಗನ ಮನೆ ನೋಡ್ಬೇಕು ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದಾನೆ. ಬೆಂಗಳೂರಿಗೆ ಬಂದಿದ್ದಾನೆ. ಅವತ್ತು ಕೈ ಕೆಲಸದವರು ಬಂದೇ ಇಲ್ಲ ಮನೆಯಲ್ಲಿ. ನಾಲ್ಕಾರು ಜನ ಫ್ರೆಂಡ್ಸ್ ಬಂದಿದ್ದಾರೆ ಅವನಿಗೆ. ಆ ಸೊಸೆ ಏನೋ ಕಷ್ಟಪಟ್ಟತ್ತು ಚಾ ಮಾಡಿದ್ಲು. ಅಲ್ಲೆಲ್ಲ ಬೆಂಗಳೂರಿನಲ್ಲಿ ನಿಮ್ಗೆ ಗೊತ್ತಿದೆ, ಚಾ ಮಾಡೋದು ಎಲ್ಲದೂ ಕೆಲಸದವರೇ, ಇವ್ರೇನು ಮಾಡೋದಿಲ್ಲ. ಅದು ದೊಡ್ಡ ಸಮಸ್ಯೆ ಏನ್ ಬಂದದೆ ಅಂದ್ರೆ, ಚಾ ತಂದು ಕೊಡೋರು ಯಾರು ಹೊರಗಡೆ? ಆ ಸೊಸೆ ಕೈಯಿಂದ ಮಾ ಸನ್ನೆ ಮಾಡ್ತಾಳೆ ಗಂಡನಿಗೆ, ನಾನು ತಂದು ಕೊಡೋದಿಲ್ಲ, ನಾನು ಒಳ್ಳೆ ಸೀರೆ ಬೇರೆ ಉಟ್ಟಿದ್ದೇನೆ. ಅವ ಹೇಳ್ತಾನೆ, ನಾನು ಟೈ ಬಿ ಕಟ್ಟಿದ್ದೇನೆ, ನಾನು ಚಾ ತಂದು ಕೊಡೋದಿಲ್ಲ. ಅಪ್ಪನಿಗೆ ಸನ್ನೆ ಮಾಡಿ ಕಳಿಸ್ತಾರೆ, ಚಾ ತಗೊಂಡ್ ಬಾ ಅಂತ ಹೇಳಿ. ಅಪ್ಪ ಲುಂಗಿ ಉಟ್ಟಿದ್ದಾನೆ, ಹರ್ಕೊಂಡು ಟಾವೆಲ್ ಹಾಕಿದ್ದಾನೆ, ಹಳ್ಳಿಯ ಮನುಷ್ಯ ಅವನು, ಕಬ್ಬನ ಗೆದ್ದೆ ಮಾಡಿದವನು. ಬಂದ ಚಾ ತಗೊಂಡು. ಚಾ ಕೊಡ್ಬೇಕಾದ್ರೆ ಆ ಗೆಳೆಯರೆಲ್ಲ ಹ ಹ ಅಂತ ನೆಗಾಡ್ತಾರೆ. ಏನೋ ಮಗನೇ, ಎಲ್ಲಾ ಮನೆಯಲ್ಲಿ ಸಣ್ಣ ಸಣ್ಣ ಹುಡುಗರ ಕೆಲ್ಸಕ್ಕೆ ಇಟ್ಕೊಂಡ್ರೆ ಒಳ್ಳೆ ಮುದುಕನಿಗೆ ಇಟ್ಕೊಂಡಿದ್ಯಲ್ಲ ಕೆಲ್ಸಕ್ಕೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಮಗ ಆದವನು ತನ್ನ ಮಾನ ಕೃತ್ರಿಮವಾದಂತ ಆರ್ಟಿಫಿಷಿಯಲ್ ಆದಂತ ಶ್ರೀಮಂತಿಕೆಯಿಂದ ಯಾವ ಕಾರಣಕ್ಕೂ ತನ್ನ ಅಪ್ಪ ಅಂತ ಹೇಳ್ಕೊಳ್ಳಿಕ್ಕೆ ಅವನಿಗೆ ನಾಚಿಕೆ ಆಗ್ತದೆ. ತಲೆ ತೆಗೆದು ಸುಮ್ಮನೆ ಉಳಿತಾನೆ. ಸೊಸೆ ಸೈಲ್ ಕೈ ಮಾಡ್ತಾಳೆ, ಹೇಳಬೇಡಿ ಅಪ್ಪ ಅಂತ ಹೇಳಿ ಅಂತ ಹೇಳಿ. ಇವರೆಲ್ಲ ಅವ ಕೂಲಿಯವ ಅಂತ ಹೇಳಿ ತಿಳ್ಕೊಳ್ತಾರೆ. ಅವನಿಗೆ ಅದು ಅರ್ಥ ಆಗ್ತದೆ. ಕಪ್ಪು ಬಸಿ ಇಡ್ತಾನೆ, ಊರಿಗೆ ಬರ್ತಾನೆ, ಆಲದ ಮರಕ್ಕೆ ಬರ್ತಾನೆ, ಹುಚ್ಚ ಹಿಡಿದು ಬಿಡ್ತದೆ, ಕೂಗ್ತಾನೆ, ಅಯ್ಯೋ ಊರಿನ ಜನರೇ ಕೇಳಿ, ಇನ್ನು ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಬೇಡ್ರಿ, ಇನ್ನು ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಬೇಡ್ರಿ ಅಂತ ಹೇಳಿ ಹೋಗಿ ಅವನು ಗೆದ್ದೆಲೆ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ. ಇದು ಆರು ತಿಂಗಳ ಹಿಂದೆ ನಡೆದ ಘಟನೆ. ತಂದೆಯನ್ನು ನೋಡುವಂತ ರೀತಿ ಕೂಲಿಯಾಗಿ ನೋಡ್ತೇವೆ. ತಾಯಿ ಕಣ್ಣನ್ನ ನಮ್ಮ ಸಲುವಾಗಿ ಕೊಟ್ಟರು ತಾಯಿ ಕುರೂಪಿಯಾಗಿ ಕಾಣ್ತಾಳೆ ನಮ್ಗೆ. ಕಾಲ ಈ ತರದ ಸ್ವರೂಪದಲ್ಲಿದ್ದಾಗ ಕುಟುಂಬ ಹೇಳುವಂಥದ್ದು ಉಳಿದಿಲ್ಲ.
ಪಟ್ಟಣದ ಐಷಾರಾಮಿಯಾದಂತಹ ಕೇವಲ ಹಣದ ಹಿಂದೆ, ಕೇವಲ ಭೋಗದ ಹಿಂದೆ, ಕೇವಲ ವೈಭವದ ಹಿಂದೆ, ಅದರಲ್ಲಿ ಮಾಯಾನಗರಿಯಲ್ಲಿ ಇದ್ದಂಥ ಜನಕ್ಕೆ ತಾಯಿ, ತಂದೆ, ಹಳ್ಳಿ, ಮನೆ ಎಲ್ಲ ಮರ್ತೋಗಿದೆ. ಅದನ್ನೆಲ್ಲ ನೆನಪಿಸುವಂತ ಒಂದು ಒಳ್ಳೆಯ ಕಾರ್ಯಕ್ರಮ ಇದು. ನಾನು ಪ್ರಾರಂಭದಲ್ಲಿ ಎರಡು ಸಲ ಹೇಳಿದ್ದೇನೆ, ಇದು ಗಂಭೀರವಾದ ಕಾರ್ಯಕ್ರಮ, ನನಗೆ ಬಹಳ ಮಹತ್ವದ ಕಾರ್ಯಕ್ರಮ ಅಂತ ಹೇಳಿ ಭಾವಿಸಿದ್ದೇನೆ. ಯಾಕಂದ್ರೆ ಒಂದು ಸುಂದರವಾದಂಥ ಕುಟುಂಬದ ಕಲ್ಪನೆ, ಒಂದು ಕ್ಯಾಲೆಂಡರ್, ಹಳ್ಳಿಯನ್ನು ನೋಡ್ಲಿಕ್ಕೆ ಇದಕ್ಕಿಂತನೂ ಒಳ್ಳೆಯ ಸ್ಯಾಂಪಲ್ ನನಗೆ ಬೇರೆ ಕಡೆ ಸಿಕ್ಕಿಲ್ಲ. ನಾವೆಲ್ಲರೂ ಅಂತಹ ಕುಟುಂಬದಿಂದ ಬಂದಿದ್ದೇವೆ. ನಾವು ತಾಯಿ ತಂದೆಯನ್ನು ನಂಬಿದ್ದೇವೆ. ತಾಯಿ ತಂದೆಯರು ನಮಗೊಂದು ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಈ ಕುಟುಂಬದ ಕಲ್ಪನೆ ಒಳಗಡೆ ಸಿಹಿ ಇದೆ, ಊಟ ಇದೆ, ಆದರಾತಿಥ್ಯ ಇದೆ, ಕೆಲಸ ಇದೆ, ಎಲ್ಲರೂ ಕೂಡಿ ಕೆಲಸ ಮಾಡುವಂತ ಐಕ್ಯತೆ ಇದೆ, ಬಹಳ ಮುಖ್ಯವಾಗಿ ನಮ್ಮ ಯಕ್ಷಗಾನ ಇದೆ. ಈ ಕುಟುಂಬ ವ್ಯವಸ್ಥೆ ಉಳಿ.